ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಜಾ ಸಾಬ್. ಇದು ನಮ್ಮ All in One Kannada channel. ಇದು ನಮ್ಮ All in One Kannada channel official page. ದಯವಿಟ್ಟು ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತು ಮಾಡ್ಕೊಂಬಿಡಿ. ಇದು ನೋಡಿ, ಕ್ಯಾಸ್ಟ್ ಇನ್ಕಮ್ಗೆ ನಾನು ಈ ಮೊದಲು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆಗ ತಾವು ನನಗೆ ಒಂದು ಕ್ಯಾ ಸಾಕಷ್ಟು ಜನ ಕ್ವಶನ್ಗಳು ಕೇಳಿದರು, ಸರ್ ಎಸ್ ಸಿ ಎಸ್ ಟಿಗೇನು ಸಪ್ರೇಟಾಗಿ ಬರುತ್ತಾ, ಅವ್ರದ್ದು ಯಾವ ಥರ ಇದೆ ಪ್ರೊಸೆಸರು ಸ್ವಲ್ಪ ತೋರಿಸಿ ಅಂತ. ಹಾಗಾಗಿ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಮೊದಲು ನಮ್ಮ NADAKACHERI website A J S K ಅಂದರೆ ಅಟಲ್ ಬಿ ಅಟಲ್ ಬಿಹಾರಿ ಜನ್ ಸಂಪರ್ಕ್ ಕೇಂದ್ರ, ಅದರದ್ದು website NADAKACHERI dot Karnataka dot G O V dot in. ಅದನ್ನು ಓಕೆ ಮಾಡ್ಕೊಳ್ಳಿ, ಅದನ್ನ ಓಪನ್ ಮಾಡಿ ಫಸ್ಟು. ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಆನ್ಲೈನ್ ಅರ್ಜಿ ಅಂತ ಇದೆ, ಆನ್ಲೈನ್ ಅರ್ಜಿ ಸ್ವೀಕೃತಿ ಅಂತ. ಅದರಲ್ಲಿ ನೋಡಿ ಆನ್ಲೈನ್ ಅರ್ಜಿ ಅಂತಿದೆ, ಅದನ್ನು ಓಕೆ ಮಾಡಿ. ನೋಡಿ, ಇದು ರೆಡಿ ಆದಮೇಲೆ ಕೂಡ ಇಲ್ಲೇ ಮದ್ ಪ್ರಮಾಣ ಪತ್ರ ಮುದ್ರಣ ಅಲ್ಲೇ ಮಾಡ್ಬೋದು. ಈಗ ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟ್ರ್ ಮಾಡಿ, ಮೊಬೈಲ್ ನಂಬರ್ನ ಎಂಟ್ರ್ ಮಾಡಿ. ಇದು ಒಬ್ಬ ಅಭ್ಯರ್ಥಿದು, ನಂದಲ್ಲ, ಮತ್ತು ನೀವು ಕಾಲ್ ಮಾಡಬೇಡಿ. ನೋಡಿ, ಈಗ ಮಾಡಿದ ಮೇಲೆ ನ್ಯೂ ರಿಕ್ವೆಸ್ಟ್ ಅಂತಿದೆ. ಇಲ್ಲಿ ನೋಡಿ, ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದು ನೋಡಿ, ನಿಮ್ಗೆ ಕನ್ನಡದಲ್ಲಿ ಬೇಕಂದ್ರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಬೇಕಂದ್ರೆ ಇಂಗ್ಲೀಷ್ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಇಂಗ್ಲೀಷ್ ಮಾಡಿದ್ವಿ, S C S T certificate ಅಂತ ಬಂತು, ಅದು ಓಕೆ ಮಾಡಿದ್ವಿ. ಈಗ ನಮ್ಮ ಡಿಸ್ಟಿಕ್ಕು, ತಾಲೂಕು, ಹೋಬಳಿ, ಆಮೇಲೆ ನಮ್ಮ ನಾವಿರ್ತಕ್ಕಂಥ ಒಂದು ವಿಲೇಜ್. ನೀವು ಅರ್ಬನ್ ಆಗಿದ್ದರೆ ಅರ್ಬನ್ ಸೆಲೆಕ್ಟ್ ಮಾಡ್ಬೋದು, ಅಲ್ಲೇ ಪಕ್ಕದಲ್ಲಿದೆ ನೋಡಿ, ಕುರುಗುಪ್ಪ ಅಂತ ಬಂದಲ್ಲ, ಅದ್ರ ಮೇಲೆ ಇದೆ ಅರ್ಬನ್ ಅಂತೇಳಿ. ಅರ್ಬನ್ ಸೆಲೆಕ್ಟ್ ಮಾಡಿದ್ರೆ ಕೂಡ ಬರುತ್ತೆ. ನೋಡಿ, ಈಗ ನಾವು ಮಾಡಿದ್ದೀವಿ. ಇಲ್ಲಿ ನೇಮು ಕ್ಯಾಪಿಟಲ್ ಆಗಿದ್ದರೆ ಒಳ್ಳೆಯದು, ಕ್ಯಾಪಿಟಲಲ್ಲಿ ಹಾಕ್ತಾಯಿದ್ದೀನಿ. ತಂದೆ ಹೆಸರು ಸನ್ ಆಫು, ತಂದೆ ಹೆಸರು ಹಾಕ್ತಾಯಿದ್ದೀನಿ. ಎಲ್ಲ ಫುಲ್ಲಾಗಿ ಒಂದು ಡೀಟೇಲ್ಸ್ನ ಡೀಟೇಲ್ಸ್ನ ಫಿಲಪ್ ಮಾಡಿದ ಮೇಲೆ ನೋಡಿ, ಕೆಳಗಡೆ ಇದೆಲ್ಲ ಅಡ್ರೆಸ್ ಕೂಡ ಹಾಕ್ಬಿಡೋಣ. ಅಡ್ರೆಸ್ ಎಲ್ಲ ಫಿಲಪ್ ಆದಮೇಲೆ ಊರ ಹೆಸರು, ಡೇಟ್ ಆಫ್ ಬರ್ತ್ ಕೂಡ ಹಾಕಬೇಕು.
ಆಮೇಲೆ ಇದೊಂದು I D ಪ್ರೂಫ್ನ ನೀವು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಪ್ಯಾನ್ ಕಾರ್ಡ್ ಕೊಡ್ಬೋದು, ಆಧಾರ್ ಕಾರ್ಡ್ ಕೊಡ್ಬೋದು, ರೇಷನ್ ಕಾರ್ಡ್ ಕೊಡ್ಬೋದು. ನೋಡಿ, ನಾವು ಆಧಾರ್ ಕಾರ್ಡನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀವಿ. ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇಲ್ಲಿ ನೀವು ಯಾವುದನ್ನು ಸೆಲೆಕ್ಟ್ ಮಾಡ್ತೀರೋ ಆವಾಗ ಅಪ್ಲೋಡ್ ಮಾಡ್ತಕ್ಕಂಥ ಸಮಯದಲ್ಲಿ I D proof ಅಂತ ಕೇಳದಲ್ಲಿ ಇದನ್ನೇ ನೀವು ಅಪ್ಲೋಡ್ ಮಾಡಬೇಕು. ನೋಡಿ, ಎದ್ರ ಸಲುವಾಗಿ ಅಂತ ಕೇಳ್ತಾ ಇದೆ. I D card number ಹಾಕಿದ್ದೀವಿ, ಈಗ ಎಂಪ್ಲಾಯ್ಮೆಂಟ್ಗೆ ಅಂತ ಹಾಕಿದ್ದೀವಿ. Schedule tribe, schedule caste, S C S T okay ಮಾಡ್ಬೇಕು. ಇಲ್ಲಿ ನೋಡಿ, ಸಾಕಷ್ಟು ಒಂದು ಇದರಲ್ಲಿ ಕ್ಯಾಸ್ಟ್ ಇದೆ ಇದ್ದಾವೆ. ಅದರಲ್ಲಿ ನಿಮ್ಮ ಒಂದು ಯಾವುದು ಕ್ಯಾಸ್ಟ್ ಅನ್ನೋದನ್ನು ಕೂಲಂಕುಷವಾಗಿ ನಿಧಾನವಾಗಿ ಚೆಕ್ ಮಾಡಿ ಸೆಲೆಕ್ಟ್ ಮಾಡಿ. ನಾವು ನೋಡ್ರಿ, ಈಗ ವಾಲ್ಮೀಕಿ ಅಂದರೆ ನಾಯಕ ಸಮುದಾಯದ ಒಂದು ಜಾತಿಯ ಆದ ಜಾತಿ ಪ್ರಮಾಣಪತ್ರವನ್ನು ಅಲ್ಲಿ ಸಲ್ಲಿಸ್ತಾ ಇದ್ದೀವಿ. ಹಂಗಾಗಿ ಈಗ ವಾಲ್ಮೀಕಿ ಸೆಲೆಕ್ಟ್ ಮಾಡಿದ್ದೀವಿ. ಈಗ ಇದು ಯಾವ ಡಿಪಾರ್ಟ್ಮೆಂಟು, CAST INCOME ಯಾವಾಗಲೂ ಇರೋದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಂಡ್ರಲ್ಲಿ. ನಾವು ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ತಗೊಂಡಿದ್ದೀವಿ. ನೋಡಿ, income total S C S T ಅವ್ರಿಗೆ ಬರೋದು ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ಅದು ಇಲ್ಲಿ ನೋಡಿ, ಒಂದು ಫೋಟೋಸ್ ಸೆಲೆಕ್ಟ್ ಮಾಡ್ಬೇಕು. ಇದು F C S T S S C S T ಅವ್ರಿಗೆ, ಆಮೇಲೆ ಕ್ಯಾಟಗರಿ ಒನ್ ಅವ್ರಿಗೆ ಮಾತ್ರ ಬರುತ್ತೆ ಫೋಟೋ, ಮತ್ತು ಬೇರೆಯವ್ರಿಗೆ ಬರಲ್ಲ. ಫೋಟೋ ಫಿಫ್ಟಿ ಕೆ ಬಿ ಒಳಗಡೆ ಇರಬೇಕು, ಪ್ಲಸ್ ಜೆ ಪಿ ಜಿ ಫಾರ್ಮೆಟಲ್ಲಿ ಇರಬೇಕು. ಈಗ ನೆಕ್ಸ್ಟು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಡಾಕ್ಯುಮೆಂಟ್ಸ್ ಏನಪ್ಪ ಅಂದರೆ ಎಲ್ಲವೂ ಕೂಡ ಪಿ ಡಿ ಎಫ್ನಲ್ಲೇ ಇರಬೇಕು. ನೋಡಿ, ಅಡ್ರೆಸ್ ಪ್ರೂಫು ಅವ್ರದ್ದು ಒಂದು ವೋಟ್ರ್ I ಡಿನ ಹಾಕ್ತಾಯಿದ್ದೀನಿ ನಾನು. Address proof voter I D ಹಾಕಿದ ಮೇಲೆ ನೋಡಿ, ಆಮೇಲೆ school certificate important. School certificate ಅಥವಾ ಕ್ಯಾಸ್ಟ್ ಓಲ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಾಕಿದರೆ ತುಂಬ ಬೇಗ ಆಗುತ್ತೆ ಕೆಲಸ, ಇಲ್ಲ ಅಂತಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಕರೆಕ್ಟಾದ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿದರೆ ನಿಮ್ಮ ವರ್ಕು ತುಂಬ ಈಸಿಯಾಗಿ ಆಗುತ್ತೆ. ನೋಡಿ, ಈಗ ಓಲ್ಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಹಾಕ್ತಾಯಿದ್ದೀನಿ ಅವ್ರದ್ದು. ಇಲ್ಲಿ ಅಪ್ಲೋಡೆಡ್ ಅಂತ ಬರಬೇಕು, ಫೈಲ್ ಅಪ್ಲೋಡೆಡ್ ಅಂತ ಬರಬೇಕು. ಅಲ್ಲಿ ಬ್ರೌಸ್ ಅಂತಿದೆಯಲ್ಲ, ಅಲ್ಲೆಲ್ಲ ಫೈಲ್ ಅಪ್ಲೋಡೆಡ್ ಅಂತ ಬರಬೇಕು. ಆಮೇಲೆ ಕೆಳಗಡೆ ಲಾಸ್ಟಲ್ಲಿದೆ I D proof. ಅದನ್ನು I D proof Aadhaar card ನಂಬರನ್ನು ನಾವು ಈ ಮೊದಲು ಅಲ್ಲಿ ಹಿಂದಿನ ಪೇಜ್ನಲ್ಲಿ ಫಿಲಪ್ ಮಾಡಿದ್ವಿ, ಅದನ್ನೇ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಬೇರೆದು ಅಪ್ಲೋಡ್ ಮಾಡಿದರೆ ಮತ್ತೆ ಬೈ ಮಿಸ್ಟೇಕ್ ಮಿಸ್ ಮ್ಯಾಚ್ ಆಗುತ್ತೆ, ಆಮೇಲೆ ನಿಮ್ಮ ಒಂದು ಸರ್ಟಿಫಿಕೇಟ್ ಬರೋದು ಕಷ್ಟ. ಹಾಗಾಗಿ ನೀವು ಅದನ್ನೇ ಅಪ್ಲೋಡ್ ಮಾಡಿ. ನೋಡಿ, ಟ್ರಾನ್ಸ್ಫರಿಂಗ್ ಡಾಟಾ ಫ್ರಮ್ ಅಂತ ಬರ್ತದೆ. ಓಕೆ ಆಯಿತು. ನೋಡಿ, I D proof ನಾವೀಗ ಅದನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಇದೊಂದು ಗಮನದಲ್ಲಿಟ್ಕೊಳ್ಳಿ. ಆಮೇಲೆ ಇವೆಲ್ಲ ಡಾಕ್ಯುಮೆಂಟ್ಸ್ ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕು, ಪ್ಲಸ್ ಟೂ ಎಮ್ ಬಿ ಒಳಗಡೆ ಇರಬೇಕು. ನೋಡಿ, ಆಧಾರ್ ಕಾರ್ಡನ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡಿದ್ವಿ, ಅಪ್ಲೋಡ್ ಅಂತ ಮಾಡಿದ್ವಿ, ಫೈಲ್ ಅಪ್ಲೋಡೆಡ್ ಆಯಿತು. ನೋಡಿ, ಈಗ ಸೇವ್. ಈ ಮೂರು ಮೂರು ಓಕೆ ಆಗಿದ್ದಾವೆ. ಈಗ ಮೂರು ಫೈಲ್ ನಾವು ಅಪ್ಲೋಡ್ ಮಾಡಿದ್ವಿ, ಈಗ ಸೇವ್ ಮಾಡ್ತಾಯಿದ್ದೀವಿ.
ನೋಡಿ, ಫೈಲ್ ಅಪ್ಲೋಡೆಡ್ ಅಂತ ಬಂತು ಕೆಳಗಡೆ. ಓಕೆ ಆಯ್ತು. ಈಗ ಈಗ ನಾವಲ್ಲಿ ಕ್ಯಾಪ್ಚಾ ಕೋಡ್ ಇದೆ ಎಂಟ್ರಿ ಇಮೇಜ್ನಲ್ಲಿ, ಅದನ್ನು ಓಕೆ ಮಾಡಿ ಸೇವ್ ಮಾಡಿದರೆ ನಿಮ್ಮ ಒಂದು ಆರ್ ಡಿ ನಂಬರ್ನ ಸರ್ಕಾರದವರು ಕೊಡ್ತಾರೆ. ನೋಡಿ, ಆರ್ ಆರ್ ಡಿ ನಂಬರ್ ಬಂತು, ಅಕ್ನಾಲಜ್ಮೆಂಟ್ ನಂಬರ್ ಅಂತೇಳಿ ಆರ್ ಡಿ ನಂಬರ್ ಬಂತು. ಇದನ್ನು ನೀವು ಜಾಗ್ರತೆ ಇಟ್ಕೋಬೇಕು. ಆಮೇಲೆ ಇದಾದಮೇಲೆ ಓಕೆ ಆದಮೇಲೆ ನೋಡಿ, ಓಕೆ ಮಾಡಿ ಆನ್ಲೈನ್ ಪೇಮೆಂಟ್ನ ಓಕೆ ಮಾಡಬೇಕು. ನೋಡಿ, ನಾವು ನೀವು ಡೆಬಿಟ್ ಕಾರ್ಡಿಂದ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಯಾವುದರಿಂದ ಮಾಡ್ಬೋದು. ನಾವು ನೆಟ್ ಬ್ಯಾಂಕಿಂದ ಮಾಡ್ತಾಯಿದ್ದೀವಿ. ನೆಟ್ ಬ್ಯಾಂಕಿಂದ ಇಪ್ಪತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಇದೊಂದು ಗೌರ್ಮೆಂಟ್ನ ಚಾರ್ಜ್, ಅಷ್ಟನ್ನು ನೀವು ಪೇ ಮಾಡಬೇಕು ಗೌರ್ಮೆಂಟಿಗೆ. ಆವಾಗ ನಿಮ್ಮ ಒಂದು ಅರ್ಜಿ ಸಂಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ. ನೀವೊಂದು ಅಕ್ನಾಲಜ್ಮೆಂಟು ಕೂಡ ಇಟ್ಕೋಬೋದು. ನೋಡಿ, ಈ ಥರ ಓಪನ್ ಆಗುತ್ತೆ. ನೋಡಿ, ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂದರೆ ಇದೊಂದು ಎರಡು ಪೇಜಿನ ಒಂದು ಪೇಪರ್ ಇರುತ್ತೆ. ನೀವು ಎರಡು ಪೇಜಿಂದ ಏನು ತಗೊಳೋದು ಬೇಕಾಗಿಲ್ಲ. ಲಾಸ್ಟಲ್ಲಿ ಅಕ್ನಾಲಜ್ಮೆಂಟ್ ಇರೋದು ಒಂದು ಅರ್ಧ ಪೇಜ್ ಇರುತ್ತೆ, ಅದೊಂದು ತಗೊಂಡ್ರೆ ಸಾಕು. ಅದು ಮೇಗಲ್ ತಗೊಂಡು ತಲೆ ಕೆಡಿಸ್ಕೊಳೋದು ಬೇಕಾಗಿಲ್ಲ. ಈ ಕೆಳಗಡೆ ಇದೊಂದೇ ತಗೊಂಡ್ರೆ ಎರಡನೇ ಪೇಜ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಎರಡನೇ ಪೇಜ್ನ ತಗೊಂಡು ಪ್ರಿಂಟೌಟು ತಕ್ಕೊಂಬಿಡ್ಬೋದು. ಇದು ನಮ್ಮ ಒಂದು ಕ್ಯಾಸ್ಟ್ ಆಯಿತು. ಇನ್ಕಮ್ ಕೂಡ ಆ್ಯಸ್ it is same ಇರುತ್ತೆ, ಆ್ಯಸ್ it is same ಇರುತ್ತೆ. ನೀವೇನಪ್ಪ ಅಂದರೆ ಅದರಲ್ಲಿ ಭಾವಚಿತ್ರ ಇರಲ್ಲ. ಆಮೇಲೆ ಎರಡೆರಡು ಡಾಕ್ಯುಮೆಂಟ್ಸ್ ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ. ಹ್ಞೂ ಹಾಗಾಗಿ ನೋಡಿ, ನಾವು ಇಲ್ಲೆಲ್ಲ ಇಂಗ್ಲೀಷ್ ಮಾಡಿದ್ವಿ. ಇದು Kannada English miss miss mix ಆಗಿ ಬಂದಿದೆ, ಮತ್ತು ನೀವು ಮಿಕ್ಸ್ ಆಗಿ ಬರೋದಿಲ್ಲ. ಅದು ಈಗ ಅಕ್ನಾಲಜ್ಮೆಂಟಲ್ಲಿ ಆ ಥರ ತೋರಿಸ್ತಾ ಇದೆ. ನೋಡಿ, ಈಗ ಆದಾಯ ಪ್ರಮಾಣ ಪತ್ರ ನಾವು ಕೊಡ್ತಾ ಇದ್ದೀವಿ, ಇಂಗ್ಲೀಷ್ನಲ್ಲೇ ತಗೋತಾ ಇದ್ದೀವಿ. ಅದು ಕೂಡ ಇನ್ಕಮ್ ಸರ್ಟಿಫಿಕೇಟ್ ಸಿಂಗಲ್. ನೋಡಿ, same as it is follow. ಈಗ ಹೆಂಗೆ ಆವಾಗಲೇ ನೀವು ಒಂದು ಫಾರಮ್ ಫಿಲಪ್ ಮಾಡಿದ್ರು ಅದೇ ಥರ ಎಲ್ಲ ಒಂದು ಫಾರಮ್ನ ಫಿಲಪ್ ಮಾಡ್ಕೊಳ್ಬೇಕು. ಫಾರಮ್ ಫಿಲಪ್ ಮಾಡಿ ನಿಮ್ಮ ಊರು, ತಾಲೂಕು, ಹೋಬಳಿ, ಗ್ರಾಮ ಎಲ್ಲದನ್ನು ಮಾಡಿ ಇದೆಲ್ಲ ಮಾಡಿ ಆದಮೇಲೆ ಸೇಮ್ ಆ್ಯಸ್ it is ನಿಮ್ಮ ಒಂದು ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿ ಆದಮೇಲೆ ನೋಡಿ, ನಾವು ಈ ಥರ ಸೇಮಾಗಿ ಏನು ಅಡ್ರೆಸ್ ತುಂಬಿದ್ವಿ ಅದೇ ಅಡ್ರೆಸ್ನ ಹಾಕಿದರೆ ಚೆನ್ನಾಗಿರುತ್ತೆ. ಅದೇ ಅಡ್ರೆಸ್ನ ಈಗ ಫಿಲಪ್ ಮಾಡ್ತಾಯಿದ್ದೀವಿ.
ಎಲ್ಲ ಫಿಲಪ್ ಮಾಡಿದ್ವಿ. ಈಗ ಸೇಮ್ ಎಲ್ಲ ಫಿಲಪ್ ಮಾಡಿ ಆದಮೇಲೆ ಅಪ್ಲೋಡೆಡ್. ಈಗ ನೋಡಿ, ಇನ್ಕಮ್ಮು ಹತ್ತು ಸಾವಿರ ಹಾಕ್ತಾಯಿದ್ದೀವಿ. ಆಪ್ಷನ್ ಲೇಬರ್ ಸೆಲೆಕ್ಟ್ ಮಾಡಿದ್ವಿ. ಈಗ ಒಂದು documents address proof same as it is ನಮ್ಮ ಒಂದು ವೋಟರ್ I ಡಿನ ಇಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಕೆಳಗಡೆ I D proof ಬಂದ್ಬಿಟ್ಟು ಸೇಮ್ ಆಧಾರ್ ಕಾರ್ಡನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಈಗ ಸೇವ್ ಮಾಡ್ತಾಯಿದ್ದೀವಿ. ನೋಡಿ, ಅಪ್ಲೋಡೆಡ್ ಆಯಿತು. ಈಗ ಎಂಟರ್ ಕ್ಯಾಪ್ಚಾ ಕೋಡ್ನ ಓಕೆ ಹಾಕಿ four seven two three six four nine ಬಂದಿದೆ, ಅದನ್ನು ಹಾಕಿದ್ವಿ. ಹಾಕಿ ಇಂಟರ್ನೆಟ್ ಮುಖಾಂತರ, ಇಂಟರ್ನೆಟ್ ಬ್ಯಾಂಕಿಂಗ್ ಮುಖಾಂತರ ಇಪ್ಪತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಒಂದು ಚಾರ್ಜನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ನೀವು ಡೆಬಿಟ್ ಕಾರ್ಡಿಂದ, ಎ ಟಿ ಎಮ್ ಕಾರ್ಡಿಂದ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇಂಟರ್ನೆಟ್ ಬ್ಯಾಂಕಿಂಗ್ ಆದರೆ ಸ್ವಲ್ಪ ಫಾಸ್ಟ್ ಆಗುತ್ತೆ. ಒಂದು ಒನ್ ಟೈಮ್ ಪಾಸ್ವರ್ಡ್ ನಮ್ಮ ಒಂದು ಮೊಬೈಲ್ಗೆ ಕಳಿಸಿರ್ತಾರೆ, ಅದನ್ನು ನಾವಿಲ್ಲಿ ಎಂಟ್ರ್ ಮಾಡ್ತಾಯಿದ್ದೀವಿ. ಈ ಥರ ಒಂದು ಎರಡು ಅರ್ಜಿಗಳನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿಕೊಂಡ್ಮೇಲೆ ನೋಡಿ, ಇದು ಕೂಡ ಎಲ್ಲ ಓಕೆ ಆಗುತ್ತೆ. ಓಕೆ ಆದಮೇಲೆ ಈ ಥರ ಬರುತ್ತೆ. ಕಂಟಿನ್ಯೂ ಹೊಡಿಬೇಕು. ಕಂಟಿನ್ಯೂ ಹೊಡಿದ್ರೆ print acknowledgement same as it is successful ಅಂತ ಬಂದಿದೆ. ಈ ಒಂದು ಎರಡು ಅಕ್ನಾಲಜ್ಮೆಂಟ್ನ ನೀವು ತೆಗೆದು ಇಟ್ಕೊಳ್ಳಿ. ನೋಡಿ, ಸೇಮ್ ಕೆಳಗಡೆ ಬಂದಿದೆ ಎಲ್ಲ ಭಾವಚಿತ್ರ, Aadhaar card, voter I D ಎಲ್ಲ ಹಾಕಿದ್ದೀವಿ. ಎಲ್ಲ ಹಾಕಿದ ಮೇಲೆ ಪ್ರಿಂಟೌಟ್ ತಕ್ಕಂಡು ಇಟ್ಕೊಂಡಿದ್ದೀವಿ. ಧನ್ಯವಾದ. ಇದೇ ಥರ ನಮ್ಮ ಒಂದು ಚಾನಲ್ನ ನೋಡ್ತಾ ಇರಿ.